ಹಾಯ್ ಅತಿಥಿಗಳೇ, welcome back to my channel. ಎಲ್ಲರೂ ಚೆನ್ನಾಗಿರಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗರಿ ಗರಿಯಾದ ಚಕ್ಲಿ ಹಿಟ್ಟಿಲ್ಲದೆ ಚಕ್ಲಿ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ನಾನು ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಈಗ ನಮ್ಮ ಮನೆಯಲ್ಲಿ ಚಕ್ಲಿ ಹಿಟ್ಟಿಲ್ಲಪ್ಪ ಅಂದಾಗ ಈ ರೀತಿಯಾಗಿ ಮಾಡ್ಕೋಬೋದು. ಇವಾಗ ನಾನು ಪಾತ್ರೆ ತೊಗೊಂಡ್ಬಿಟ್ಟು ಅದಕ್ಕೆ ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟು, ಕಾಲು ಕಪ್ಪಷ್ಟು ಕಾಲು ಕಾಲು ಕಪ್ಪಷ್ಟು ಪುಟಾಣಿ ಹಿಟ್ಟು ಮತ್ತು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ನಾನು ಕರೆ ಎಳ್ಳು ಹಾಕ್ಕೊಂಡಿದ್ದೀನಿ, ನೀವು ಬೇಕಿದ್ದರೆ ಬಿಳಿ ಎಳ್ಳು ಕೂಡ ಹಾಕ್ಕೋಬೋದು. ನೆಕ್ಸ್ಟ್ ಒಂದು ಚಮಚದಷ್ಟು ಖಾರದ ಪೌಡರ್, ಒಂದು ಚಿಟಿಕೆಯಷ್ಟು ಇಂಗನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಮತ್ತು ಅರಿಶಿನನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಹಾಕ್ಕೊಂಡು ಇದನ್ನು ಸ್ವಲ್ಪ ಎಣ್ಣೆ ಹಾಕಬೇಕು. ಬಿಸಿ ಎಣ್ಣೆ ಹಾಕಿಬಿಟ್ಟು ಹಾಕಬೇಕು. ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿದರೂ ಕೂಡ ತುಂಬ ಅಂದರೆ ತುಂಬ ಗರಿ ಗರಿ ಆಗ್ತವು ಮತ್ತು ಪಳ್ಳಾಗ್ತವು. ಸೊ ಹಾಗಾಗಿ ಎಣ್ಣೆನ ಬಿಸಿ ಮಾಡ್ಕೊಂಡು ತೊಗೊರಿ. ನಾನು ಹಸಿ ಎಣ್ಣೆನ ಹಾಕಿದ್ದೀನಿ. ಬಿಸಿ ಮಾಡಿ ತೊಗೊಂಡ ನಂತರ ನಾನು ಸ್ವಲ್ಪ ಸೋಡಾ ಪುಡಿಯನ್ನು ಹಾಕಿ ಎಣ್ಣೆ ಎಲ್ಲ ಹಾಕಿದಂತಹ ಪೌಡರ್ಸ್ಗಳು ಮಿಕ್ಸ್ ಮಾಡ್ಕೊಂಡ ನಂತರ ನಾವು ಇದಕ್ಕೆ ನೀರು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ನಾದ್ಕೋಬೇಕು. ಪೂರ್ತಿ ಗಟ್ಟಿಯಾಗೂ ನಾದ್ಕೋಬೇಡಿ, ಪೂರ್ತಿ ತೆಳುವಾಗಿ ನಾದ್ಕೋಬೇಡ್ರಿ. ಗ ಪೂರ್ತಿ ಗಟ್ಟಿಯಾದರೆ ಚಕ್ಲಿಗಳು ಮುರಿತವು, ನಮಗೆ ಚಕ್ಲಿ ಸೇಪಲ್ಲಿ ಬರಲ್ಲ. ಸೊ ನಾನಿವಾಗ ತೋರಿಸ್ತಾ ಇದ್ದೀನಿ ನೋಡಿರಿ. ನಾವು ಚಪಾತಿ ಹಿಟ್ಟು ನಾದಿ ಒನ್ ಅವರ್ ಇಟ್ಟಾಗ ಯಾವ ರೀತಿ ಮೆತ್ತಗಾಗಿರುತ್ತೆ ನೋಡಿರಿ. ಆ ಮೆಥಡಲ್ಲಿ ಇದ್ದಾಗ ನಾನು ಇವಾಗ ಒಂದು ಚಕ್ಲಿ ಸಾಚೆಯನ್ನು ತೊಗೊಂಡಿದ್ದೀನಿ. ಚಕ್ಲಿ ಸಾಚೆ ತೊಗೊಂಡು ನಮ್ಮದು ಸಿಲಿಂಡರ್ ಆಕಾರದಾಗ ಐತಲ್ಲ, ಸೊ ಹಾಗಾಗಿ ಸಿಲಿಂಡರ್ ಆಕಾರದಾಗ ನಮ್ಗೆ ಎಷ್ಟು ಬೇಕು ಅಷ್ಟು ಹಿಟ್ಟನ್ನು ಹಾಕಿ ಈ ರೀತಿ ಒಂದು ಪ್ಲೇಟನ್ನು ತೊಗೊಂಡು ಪ್ಲೇಟ್ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಪೇಪರ್ ಮೇಲೆ ಹಾಕೊಂಡ್ರೆ ಒಂದೊಂದೇ ಚಕ್ಲಿಯನ್ನು ನಾವು ಎತ್ತಿ ಹಾಕಬೇಕಾಗುತ್ತಾ, ಆಗ ಸುಡುವಂತಹ ಎಣ್ಣೆ ಕೈಗೆ ಸಿಡಿಯುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ರೀತಿ ಪ್ಲೇಟಲ್ಲಿ ಹಾಕಿದರೆ ನಾವು ಇಡೀ ಪ್ಲೇಟನ್ನೇ ಉಲ್ಟಾ ಮಾಡಿಬಿಟ್ರೆ ನಮ್ಮ ಕೈಗೆ ಯಾವುದೇ ರೀತಿ ಬಿಸಿ ತಾಕಲ್ಲ. ಈ ರೀತಿಯಾಗಿ ಈಸಿಯಾಗಿ ಹಾಕ್ಬೋದು ಅನ್ನೋದಕ್ಕೋಸ್ಕರ ನಾನು ಇದನ್ನು ಕೈಯಲ್ಲಿ ಕೂಡ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಆದರೂ ಹಾಕ್ಕೋಬೋದು. ನಾವಿಲ್ಲ ಹೊಸ್ದಾಗಿ ಮಾಡ್ತಿದ್ದೀವಿ, ಚಿಕ್ಕವ್ರು ಯಾರಿಗಾದ್ರೂ ಕಲಿಸ್ತೀನಿ ಅಂದರೆ ಈ ರೀತಿ ಪ್ಲೇಟಲ್ಲಿ ಹಾಕಿ ಹಾಕೋದಕ್ಕೆ ಹಾಕ್ರಿ. ಇಲ್ಲ ಅಂದರೆ ಜಾನ್ಸಿ ಸೌಟ್ ಇರುತ್ತಲ್ಲ, ಆ ಸೌಟಲ್ಲಿ ನೀವು ಚಕ್ಲಿಯನ್ನು ಹಾಕಿ ಈಸಿಯಾಗಿ ಎಣ್ಣೆಯಲ್ಲಿ ಬಿಡ್ಬೋದು. ಇವಾಗ ನಾವು ಅದನ್ನು ಕಡಿಮೆ ಉರಿಯಲ್ಲಿ ಇಟ್ಟು ಚೆನ್ನಾಗಿ ಕರಿಬೇಕು ಎಣ್ಣೆ. ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಕರಿದಾಗ ಮಾತ್ರ ನಮ್ಮ ಚಕ್ಲಿ ಗರಿ ಗರಿ ಆಗುತ್ತಾ, ಟೇಸ್ಟ್ ಮಾತ್ರ ಆಸಮಾಗಿರುತ್ತೆ. ನಿಮಗೆ ಹಿಟ್ಟು ಹಾಕಿಸ್ಬೇಕು ಅನ್ನುವಂತಹ ಚಿಂತೆ ಇರಲ್ಲ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ಫೈನಲ್ ಆಗಿ ಟೇಸ್ಟಿಯಾದಂತಹ ಚಕ್ಲಿ ರೆಡಿ ಅದು. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.